ಇದೊಂದು ಹೊಸ ಪೀಸು ಈ ವರ್ಷಕ್ಕೆ ಇಂಟ್ರೊಡ್ಯೂಷನ್ ಸರ್ ಇದು.
ಹಾಂ ಸರ್.
ಇದು ಕ್ರಂಬ್ಲರ್ ವೀಡ್ರ್ ಅಂತೀವಿ ಸರ್.
ಹಾಂ
ಬೆಸ್ಟ್ ಕ್ವಾಲಿಟಿ ಕ್ರಂಬ್ಲರ್ ವೀಡ್ರು 1500 ರೂಪಾಯಿದಲ್ಲಿ ಕೊಡ್ತಾ ಇದೆ ಸರ್. 100 ರೂಪಾಯಿ hand tools ಇಂದ ಹಿಡಿದು ಸರ್, 100 ರೂಪಾಯಿ hand tools ಇಂದ ಹಿಡಿದು 1000 ರೂಪಾಯಿ 1500 ರೂಪಾಯಿ ಮಟ್ಟ ಇದಾವೆ ಸರ್ ನಮ್ಮ ಹತ್ರ.
ಹಾಂ ಸರ್. ಹಾಂ ಸರ್.
ಜಸ್ಟ್ ಫುಲ್ ಅಂಡ್ ಪೀಸ್ ಅಂತೀವಲ್ಲ ಸರ್, ಹಿಂದ್ಗಡೆ ಹರಿತು, ಮುಂದ್ಗಡೆ ಹರಿತು, ಹಿಂದ್ಗಡೆ ಮುಂದ್ಗಡೆ ಮಣ್ಣೇ ಹರಿತಾ ಇದೆ ಇಲ್ಲಿ ಸೈಟ್.
ಹಾಂ ಸರ್.
ಒಂದ್ ವೇಳೆ ಅವ್ರದ್ದು ಹೊಲ ಮೆತ್ತಗಿರುತ್ತೆ, ಅರ್ಧೇ ಹರಿತೈತಿ. ಎಲ್ಲವೂ ಟೆಸ್ಟಿಂಗ್ ಇದೆ ಸರ್ ಅಲ್ಲಿ, ನಮ್ಮೆಲ್ಲ ಟೆಸ್ಟಿಂಗ್ ಇದೆ.
ಹಾಂ ಸರ್.
ಇಲ್ಲಿ ಬಂದವ್ರಿಗೆ ಟೆಸ್ಟ್ ಮಾಡ್ತಾರೆ, ಕೈಯಾಗ ಕೊಡ್ತೀವಿ, ಮಾಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ.
ಹಾಂ ಸರ್.
ರೈತರೊಬ್ರು ನೋಡ್ತಾ ಇದಾರೆ, ಆಮೇಲೆ ತಗೊಳ್ಳಿ ಅಂತ ಹೇಳ್ತೀವಿ ಸರ್.
ಹಾಂ ಸರ್.
500 ರೂಪಾಯಿ ಕೊಟ್ಟಿದ್ದಾರೆ ಸರ್.
ಹಾಂ ಸರ್.
ಇದು ಏನಿಲ್ಲ ಅಂದ್ರೂ 3 ಆಳು ಕೆಲಸ ಮಾಡೇ ಮಾಡುತ್ತೆ. ಒಬ್ಬರೇ ಮನೆಯವರು ಟೆಸ್ಟ್ ಮಾಡ್ಕೋಬಹುದು.
ಹಾಂ ಸರ್.
3 ಆಳು, 3 ಆಳು ಅಂದ್ರೆ 300 ರೂಪಾಯಿ ಅಂದ್ರೆ 900 ಆಯ್ತು, 200 ರೂಪಾಯಿ ಅಂದ್ರೆ 600 ರೂಪಾಯಿ ಆಯ್ತು. ಅವ್ರು ಕೊಟ್ಟಿದ್ದು 500 ರೂಪಾಯಿ. ಸೊ ಅವ್ರ ರೊಕ್ಕ ಅವ್ರಿಗೆ ಬಂದಂಗೆ.
ಹೌದು.
ಎಲ್ಲ ಸ್ಟೇನ್ಲೆಸ್ ಸ್ಟೀಲ್, ಎಲ್ಲ ತೋಟದವರು, ಬೆಂಗಳೂರು ಕಡೆಯವರು, ರಾಮನಗರ ಕಡೆಯವರು ಎಲ್ಲ ತಗೊಂತಾರೆ ಸರ್. ಸೊ ಇದು ಲೂಸ್ ಮಣ್ಣನ್ನ ಲೂಸ್ ಮಾಡೋದು, ಕಳೆ ತಕ್ಕೊಳ್ಳೋದು, ಇವಕ್ಕೆಲ್ಲ ಕೋಲ್ ಹಾಕ್ಯಲೇಬೇಕು ಸರ್.
ಕಡೆ. ಹಾಂ ಸರ್.
ಇದು ರಿಡ್ಜ್ ಅಂತೀವಿ ಸರ್.
ಹಾಂ.
ಮಣ್ಣಿಂದ ದಾರಿ ಮಾಡ್ಬೋದು, ಎಂತಾರೆ ನೀರಿಗೆ ಆರಿಸ್ಬೋದು, ಸ್ವಲ್ಪ ಎಲ್ಲ ಕೆಲಸನೂ ಆಗುತ್ತೆ. ಯಾಕಂದ್ರೆ ರೈತರ ಕಷ್ಟ ನಷ್ಟ ನಮ್ಗೆ ಗೊತ್ತಿದೆ. ಈಗ ಎಷ್ಟೊಂದು ಜನ ಒಂದ್ ಎಕರೆಗೆ 10 ಜನ ತಗೊಂಡು ಅವ್ರ ಕೂಲಿ ಕೊಟ್ಟು ಇವ್ರು ಲಾಸ್ಟಿಗೆ ನಮ್ಗೆ ಲಾಭ ಬಂದಿಲ್ಲ ಅಂತ ಇದು ಮಾಡೋ ಬದಲು ಒಂದು ಟೂಲ್ ತಗೊಂಡು ಚೆಕ್ ಮಾಡ್ಕೊಂಡು ಆಯ್ತು ರೀ ರಾಮ್ ಸರ್ ಹೇಳಿದ್ದು ಒಳ್ಳೇದೈತಿ ಅಂದ್ರೆ ಅವ್ರು ತಗೋಬೋದು. ಮತ್ತೆ ನೆಕ್ಸ್ಟ್ ಮೇನ್ಲಿ Jai Kisan Engineering ಅಂದ್ರೆ ಕಳೆ ತೆಗೆಯೋದ್ರಲ್ಲಿ ಫೇಮಸ್.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಸೊ ನಾವೀಗ Sindhanur ನಲ್ಲಿ ಇರುವಂತಹ Jai Kisan Engineering ವರ್ಕ್ ಹತ್ರ ಇದ್ದೇವೆ. ಸೊ ಈಗಾಗಲೇ Karnataka ದಾದ್ಯಂತ ಸಿಕ್ಕಾಪಟ್ಟೆ ಮಳೆ ಆಗ್ತದೆ, ಎಲ್ಲಾ ಭಾಗಗಳಲ್ಲೂ ಸಹ ಇನ್ನೇನು ಕೃಷಿ ಚಟುವಟಿಕೆಗಳು ಶುರು ಆಗ್ತಾ ಇದ್ದಾವೆ. ಆ ಒಂದು ಕಾರಣಕ್ಕೆ ಇವ್ರ ಹತ್ರ ಸಿಗುವಂತಹ ಕೃಷಿ ಯಂತ್ರೋಪಕರಣಗಳ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ನಮ್ಮೊಂದು ರೈತ ಬಾಂಧವರಿಗೆ ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ಸರ್ ನಮ್ಮ ಹೆಸರು ರಾಮ್, ಜೈ ಕಿಸಾನ್ ರಾಮ್ ಅಂತ, Jai Kisan Engineering Sindhanur sir ನಮ್ದು, Raichur district.
Okay sir, ಈಗ ನಮ್ಮ ಜನ ರೈತರನ್ನ ಅನ್ನದಾತ ಅಂತ ಹೇಳಿ ಗೌರವ ಕೊಡ್ತಾ ಇದ್ದಾರೆ.
ಹೌದು ಸರ್,
ಸೊ ಈಗ ರೈತರು ನಮ್ಮ ಜನರಿಗೆ ಒಂದು ವಿಷಮುಕ್ತ ಆಹಾರನ ಕೊಡೋದಕ್ಕೋಸ್ಕರನೇ ನೀವು ಒಂದು ಉಪಕರಣಗಳನ್ನ ತಯಾರು ಮಾಡಿದ್ದೀರಿ ಅಂತ ಗೊತ್ತಾಯ್ತು.
ಹೌದು ಸರ್,
ಅದು ಕೇವಲ 100 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರಿ.
ಹೌದು ಸರ್.
ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್ ತಪ್ಪದೆ ಸರ್. ಆಗ ಏನಾಗುತ್ತೆ ಸರ್, ರೈತರು ಕಳೆ ತೆಗೆಯೋದೇ ದೊಡ್ಡ ಸಮಸ್ಯೆ ಸರ್. ನಾನು ಆಸ್ ಎ ಇಂಜಿನಿಯರ್ ಸರ್, ನಾನು ಮೆಕ್ಯಾನಿಕಲ್ ಇಂಜಿನಿಯರ್ ಮಾಡಿ ಸಾಫ್ಟ್ವೇರ್ ಇಂಜಿನಿಯರಿಂಗ್ ವರ್ಕ್ ಮಾಡಿ 18 ವರ್ಷ ಮತ್ತೆ ಮೆಕ್ಯಾನಿಕಲ್ ಫೀಲ್ಡ್ ಇದರಲ್ಲಿ ಬಂದಿನಿ. ಓನ್ಲಿ ವೀಡಿಂಗ್ ಸೆಕ್ಷನ್ ಅಲ್ಲಿ ಇದೀನಿ ಸರ್ ನಾನು.
ಹಾಂ ಸರ್.
ವೀಡಿಂಗ್ ಅಂದ್ರೆ ಏನು, ಕಳೆ ತೆಗೆಯೋದ್ರಲ್ಲಿ. ಸೊ ರೈತರೆಲ್ಲ ಅವ್ರ ರೊಕ್ಕ ಆಗ್ಲಿ ಅವರ ಇದಾಗ್ಲಿ ಕಳೆ ತೆಗೆಯೋದ್ರಲ್ಲಿ ನಾಶನವಾಗ್ತಾ ಇದ್ದಾರೆ, ಅಂದ್ರೆ ಭಾರ ಆಗ್ತಾ ಇದೆ ಅವ್ರ ಕಳೆ ಅನ್ನೋದು. ಅದನ್ನ ತಪ್ಪಿಸ್ಬೇಕು. ಮತ್ತೆ ವಿಷಮುಕ್ತ ಆಹಾರ ಅಂದ್ರೆ ಅವರು ಸಿಂಪಣಿ ಮಾಡಿ ಕೆಮಿಕಲ್ನ ಕಳೆನ ಸಾಯಿಸ್ತಾ ಇದ್ದಾರೆ, ಅದನ್ನು ತಪ್ಪಿಸ್ಬೇಕು ಅನ್ನೋದ್ರಿಂದ ಓನ್ಲಿ ಆರ್ಗ್ಯಾನಿಕ್ ಒಳ್ಳೆ ಬೆಳೆ ಅಂದ್ರೆ ಎಲ್ಲ ಕಳೆನ ಅವರೇ ಸ್ವಂತ ತಕೋಬೇಕು, ಹಂಗ್ ಮಾಡ್ಬೋದು ಅವ್ರ ಮನೆಯವರೇ. ಅಂತದ್ರಲ್ಲಿ 100 ರೂಪಾಯಿ hand tools ಇಂದ ಹಿಡಿದು ಸರ್, 100 ರೂಪಾಯಿ hand tools ಇಂದ ಹಿಡಿದು ₹1,000, ₹1500 ಮಟ್ಟ ಇದಾವೆ ಸರ್ ನಮ್ಮ ಹತ್ರ.
ಹಾಂ ಸರ್. ಹಾಂ ಸರ್.
hand tools, mini weeders ಅಂತೀವಿ ಇದನ್ನ, hand weeders ಅಂತೀವಿ. ಆಮೇಲೆ ಮಿನಿ ಟಿಲ್ಲರ್ಸ್ ಅದಾವೆ ಸರ್.
ಹಾಂ ಸರ್.
ಮಿನಿ ಟಿಲ್ಲರ್ಸು 30,000ದಿಂದ 40,000 ಮಟ್ಟ ಇದಾವೆ ಸರ್, ಅವು ಇದಾವೆ. ನಾನು ಮೇನ್ಲಿ Jai Kisan Engineering ಅಂದ್ರೆ ಕಳೆ ತೆಗೆಯೋದ್ರಲ್ಲಿ ಫೇಮಸ್. ಅದು ವಿಷಮುಕ್ತ ಆಹಾರ ರೈತರು ಕೊಡೋ ಉದ್ದೇಶದಿಂದ. ಓಕೆ ಸರ್, ಈಗ ನಮ್ಮ ಹತ್ರ ಇದು ಬಂದ್ರೆ ಇದು 100 ರೂಪಾಯಿಗೆ ಕೊಡ್ತಾ ಇದೀವಿ ಸರ್ ಈ ಐಟಮ್ನ. ಇದು ಕೈಯಿಂದ ಕೆದರ ಸರ್.
ಹಾಂ, ಓಕೆ ಸರ್.
ಇದೆಲ್ಲ ರ್ಯಾಕ್ ಸೆಕ್ಷನ್ ಅಂತೀವಿ, ರ್ಯಾಕ್ಸ್.
ಹಾಂ ಸರ್.
ಇದು 200 ರೂಪಾಯಿ ಇದೆ ಸರ್.
ಹಾಂ ಸರ್.
ಇಲ್ಲೊಂದು 250 ಇದೆ, ಇದು 300 ಇದೆ, 350 ಇದೆ, 400 ಹಂಗ ಎಲ್ಲ ರ್ಯಾಕ್ ಸೆಕ್ಷನ್ ಇದೆ ಸರ್. ಇದೆಲ್ಲ ಇದೊಂದು 500, ಇದೊಂದು 500 ಇದೆ, ಇದೊಂದು 800 ಇದೆ ಸರ್. ಎಲ್ಲ ರ್ಯಾಕ್ ಅಂದ್ರೆ ಮಣ್ಣನ್ನ ಲೂಸ್ ಮಾಡೋದು, ಸಡಲ್ ಮಾಡೋದು ಅಂತ ಅರ್ಥ ಸರ್.
ಹಾಂ
ಮಳೆ ನೀರು ನಿಂತ್ಕೋಬೇಕಂದ್ರೂ ಸಡಲ್ ಮಾಡಲೇಬೇಕು. ಸರ್ ಇದೊಂದು ಬಂದು ಸರ್, ಇದು ಕಳೆ ತೆಗಿಯೋದು ಸರ್.
ಹಾಂ ಸರ್.
ಇದರಲ್ಲಿ ನೋಡಿ ಸರ್, ಎಷ್ಟೊಂದು ಸಸ್ತಾ ಅಂದ್ರೆ ಇದು 6 ಇಂಚು ಸರ್. ಇದು ಕಳೆ ತೆಗಿಯೋದು, ಇದು ಲೂಸ್ ಮಾಡೋದು.
ಹಾಂ ಸರ್.
ಇದಕ್ಕೊಂದು 6 ಅಡಿ ಕೋಲ್ ಹಾಕ್ಕೋಬೇಕು ಸರ್. ಸೊ ಇದನ್ನ 400 ರೂಪಾಯಿದಲ್ಲೇ ಕೊಡ್ತಾ ಇದ್ದೀನಿ ಸರ್, ಹೋಲ್ಸೇಲ್ ಪ್ರೈಸ್. ಕಳೆದ 2-3 ವರ್ಷದಿಂದ ಅದೇ ಪ್ರೈಸಲ್ಲೇ ಮಾಡ್ತಾ ಇದ್ದೀನಿ ಸರ್.
ಸರ್, ಈಗ ಕೋಲ್ನ ಎಲ್ಲದಕ್ಕೂ ಹಾಕೋಬೋದಾ ಸರ್ ನಾವು?
ಇದು ಎಲ್ಲಕ್ಕೂ ಕೋಲೆ ಸರ್. ಕುಂತ್ಕೊಂಡು ಮಾಡೋದು ಇದೊಂದೇ ಪೀಸೇ ಸರ್, ಇವೆರಡೇ ಪೀಸ್ ಇದೆ ಕುಂತ್ಕೊಂಡು ಮಾಡೋವು.
ಹಾಂ ಸರ್.
ಎಲ್ಲವನ್ನ ಕೋಲ್ ಹಾಕೊಂಡು ಮಾಡೋದು. ಯಾಕಂದ್ರೆ ಕುಂತ್ಕೊಂಡು ಮಾಡಿದ್ರೆ ಕೆಲಸ ಆಗಲ್ಲ ಸರ್, ಕಾಲು ನೋವು ಬೆನ್ನು ನೋವು ಎಲ್ಲ ಬರುತ್ತೆ. ಅದರಿಂದ ನಾವು 6ರಿಂದ 8 ಅಡಿ ಕೋಲ್ ಅಂತ ಸಜೆಸ್ಟ್ ಮಾಡ್ತೀವಿ. ಇದು 9 ಇಂಚು ಸರ್.
ಹಾಂ ಸರ್.
ಇದು ಕೂಡ ಹೊಸ ಮಾಡಲು ಇದು ಚೆನ್ನಾಗಿದೆ ಸರ್. ಇದಕ್ಕೂ ಕೋಲ್ ಹಾಕೋಬೇಕು, 2 ಮಳೆ ಹೊಡ್ಕೋಬೇಕು. ಸೊ ಇದು 500 ರೂಪಾಯಿ.
ಹಾಂ ಸರ್.
ಸೊ ಇದು ಹೇಳ್ತೀನಲ್ಲ ಸರ್, ಅವರು ಒಂದು ದಿನ ನಮ್ಮ ಟೂಲ್ ಯೂಸ್ ಮಾಡಿದರೆ ಅವ್ರ ರೊಕ್ಕ ಬಂದಂಗೆ, ಅವ್ರ ಇನ್ವೆಸ್ಟ್ಮೆಂಟ್ ಬಂದಂಗೆ. ಇದಕ್ಕೆ 500 ರೂಪಾಯಿ ಕೊಟ್ಟಿದ್ದಾರೆ ಸರ್.
ಹಾಂ ಸರ್.
ಇದು ಏನಿಲ್ಲ ಅಂದ್ರೂ 3 ಆಳು ಕೆಲಸ ಮಾಡೇ ಮಾಡುತ್ತೆ. ಒಬ್ಬರೇ ಮನೆಯವರು ಟೆಕ್ ಮಾಡ್ಕೋಬಹುದು.
ಹಾಂ ಸರ್.
3 ಆಳು, 3 ಆಳು ಅಂದ್ರೆ 300 ರೂಪಾಯಿ ಅಂದ್ರೆ 900 ಆಯ್ತು, 200 ರೂಪಾಯಿ ಅಂದ್ರೆ 600 ರೂಪಾಯಿ ಆಯ್ತು. ಅವ್ರು ಕೊಟ್ಟಿದ್ದು 500 ರೂಪಾಯಿ. ಸೊ ಅವ್ರ ರೊಕ್ಕ ಅವ್ರಿಗೆ ಬಂದಂಗೆ, ಒಂದು ದಿನದಲ್ಲಿ ಅವ್ರ ರೊಕ್ಕ ಬಂದಂಗೆ ನಮ್ಮ ಈ ಟೂಲ್ಸ್ ತಗೊಂಡ್ರೆ.
ಹೌದು. ಹಾಂ ಸರ್.
ಸರ್ ಇದೊಂದು ಇದೆ ಸರ್ 500 ರೂಪಾಯಿ ಸರ್. ಫುಲ್ ಅಂಡ್ ಪುಷ್, ಎರಡು ಕಡೆ ಚೂಪ ಇರುತ್ತೆ, ಎರಡು ಕಡೆ ಹಿಂದೆನೂ ಹರಿತೈತಿ ಮುಂದೆನೂ ಹರಿತೈತಿ sir. Blade full and push 500 ರೂಪಾಯಿದಲ್ಲೇ ಕೊಡ್ತಾ ಇದ್ದೀನಿ. ಬೆಸ್ಟ್ ಹೋಲ್ಸೇಲ್ ಪ್ರೈಸ್ ಸರ್.
ಹಾಂ ಸರ್.
ಅದು ಬೇರೆ ಒರಿಜಿನಲ್ ಮಾಲ್, ಅಷ್ಟೊಂದು ಜಲ್ದಿ ಸವಿಯಲ್ಲ ಸರ್.
ಹಾಂ ಸರ್.
ಸೊ ಇದು ಕೂಡ ಫುಲ್ ಅಂಡ್ ಪುಷ್, ಬಟ್ ಇದೊಂದು ಬೇರೆ ಕಂಪನಿ ಸರ್. ಇದೇನಂದ್ರೆ 4 ಇಂಚಿಂದ ಸ್ಟಾರ್ಟ್ ಸರ್. ಇದು 4 ಇಂಚಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ,
4 ಇಂಚು, ಇದೊಂದು 6 ಇಂಚು, 8 ಇಂಚು, 10 ಇಂಚು ಅಂತ ಸರ್. 500, 600, 800, 1000 ಹಿಂಗಿದೆ ಸರ್. ಇದಕ್ಕೂ ಕೋಲ್ ಹಾಕೇಬೇಕು ಸರ್, ನಿಂತ್ಕೊಂಡು ಮಾಡವೆ.
ಓಕೆ ಸರ್. ಹಾಂ
ಇದಕ್ಕೂ ಎರಡು ಕಡೆ ಚೂಪ್ ಇರುತ್ತೆ ಬ್ಲೇಡು.
ಹಾಂ ಸರ್.
ಹಿಂದೆನೂ ಹರಿತೈತಿ ಮುಂದೆನೂ ಹರಿತೈತಿ, ಡೌಟ್ ಇಲ್ಲ, ಚೆನ್ನಾಗಿದೆ. ಸೊ ಇಲ್ಲಿ ಈ ಸೆಕ್ಷನ್ ಕೂಡ ಕಳೆ ತೆಗಿಯೋದೆ ಸ್ವಲ್ಪ ಬೇರೆ ಸರ್, ಬೇರೆ ಬೇರೆ.
ಹಾಂ
ಇದಿದೆ ಸರ್. ಇದು ಟ್ರೈಪ್ಯಾಡ್ ಅಂತೀವಿ.
ಹಾಂ ಸರ್.
ಇದು 6 ಇಂಚ್ ಬ್ಲೇಡು, ಇದು 8 ಇಂಚ್ ಬ್ಲೇಡ್ ಸರ್. ಇದೊಂದು 800, 900 ಅಂತ ಇದೆ ಸರ್. ಸೇಮ್ ಸೆಕ್ಷನು ಚೆನ್ನಾಗಿ ಹೋಗುತ್ತೆ. ಕಳೆನ ಬೇರು ಸಮೇತ ಕಿತ್ತಾಕುತ್ತೆ ಸರ್, ಒಳಗೆ ಭೂಮಿ ಒಳಗೆ ಹೊಕ್ಕೊಂಡು ಭಾರಿ ಚೆನ್ನಾಗಿದೆ.
ಹಾಂ ಹಾಂ
ಇದೊಂದು 2 ವೆರೈಟಿ ಇದೆ ಸರ್. ಇದು 4 ಇಂಚುದು, 8 ಇಂಚುದು, 2 in 1 ಅಂತೀವಿ.
ಹಾಂ,
SS. ಇದು ಮಣ್ಣನ್ನ ಲೂಸ್ ಮಾಡುತ್ತೆ, ಕಳೆನೂ ತೆಗಿತೈತಿ, ಒಂದ್ ಕಡೆ ಚೂಪೈತಿ. ಸೊ ಇದೊಂದು ಇದೆ, ಎರಡು ಕಡೆ ಸರ್ ಚೆನ್ನಾಗಿ ಹೋಗ್ತಾವೆ ಸರ್.
ಅಟ್ ಎ ಟೈಮ್ ಎರಡು ಕೆಲಸ ಮಾಡುತ್ತೆ ಸರ್.
ಇದೆಲ್ಲ ಸ್ಟೇನ್ಲೆಸ್ ಸ್ಟೀಲ್, ಎಲ್ಲ ತೋಟದವರು, ಬೆಂಗಳೂರು ಕಡೆಯವರು, ರಾಮನಗರ ಕಡೆಯವರು ಎಲ್ಲ ತಗೊಂತಾರೆ ಸರ್. ಸೊ ಇದು ಲೂಸ್ ಮಣ್ಣನ್ನ ಲೂಸ್ ಮಾಡೋದು, ಕಳೆ ತಕ್ಕೊಳ್ಳೋದು.
ಕಳೆ.
ಇವಕ್ಕೆಲ್ಲ ಕೋಲ್ ಹಾಕ್ಯಲೇಬೇಕು ಸರ್.
ಹಾಂ ಸರ್.
ಇದು ರಿಡ್ಜ್ ಅಂತೀವಿ ಸರ್.
ಹಾಂ
ಮಣ್ಣಿಂದ ದಾರಿ ಮಾಡ್ಬೋದು, ಎಂತಾರೆ ನೀರಿಗೆ ಆರಿಸ್ಬೋದು, ಸ್ವಲ್ಪ ಎಲ್ಲ ಕೆಲಸನೂ ಆಗುತ್ತೆ.
ಇವೆಲ್ಲಕ್ಕೂ ಇದೊಂದು ಹ್ಯಾಂಡಲ್ ಇದೆ ಸರ್.
ಹಾಂ ಸರ್.
₹500 ಅಂತ ಮಾರ್ತಾ ಇದ್ದೀವಿ. ಹ್ಯಾಂಡಲ್ ಹೆವಿ ಇದೆ, ವುಡನ್ ಗ್ರಿಪ್ ಇದೆ. ₹500 ಸರ್ ಇದ್ರ ಬೆಲೆ. ಅವ್ರಿಗೆ ಹ್ಯಾಂಡಲ್ ತಗೊಳ್ಳೋದು ಬೇಕಾಗಿಲ್ಲ ಸರ್, ಬೇಕಂದ್ರೆ ಕಟ್ಟಿಗೆ ಹಾಕ್ಕೋಬೋದು ಅಂತ ಸಜೆಸ್ಟ್ ಮಾಡ್ತೀವಿ.
ಹಾಂ ಸರ್.
ಇದೊಂದು ಹೊಸ ಪೀಸು ಈ ವರ್ಷಕ್ಕೆ ಇಂಟ್ರೊಡ್ಯೂಷನ್ ಸರ್ ಇದು.
ಹಾಂ ಸರ್.
ಇದು ಕ್ರಂಬ್ಲರ್ ವೀಡ್ರ್ ಅಂತೀವಿ ಸರ್.
ಹಾಂ.
ಬೆಸ್ಟ್ ಕ್ವಾಲಿಟಿ ಕ್ರಂಬ್ಲರ್ ವೀಡ್ರು 1500 ರೂಪಾಯಿದಲ್ಲಿ ಕೊಡ್ತಾ ಇದೆ ಸರ್. ನನಗೆ ಮಾರೋರು ಕೂಡ 1500 ರೂಪಾಯಿ ಮಾರ್ತಾರೆ ಸರ್ ಅವರು.
ಅಂದರೆ ಇದು ಏನಕ್ಕೆ ಉಪಯೋಗ ಆಗುತ್ತೆ? ಒಂದ್ಸಲ ವರ್ಕ್ ಮಾಡಿ ತೋರಿಸ್ತೀರಿ ಸರ್.
ಸರ್ ಇದು ಮಣ್ಣನ್ನ ಲೂಸ್ ಮಾಡೋದು, ಲೂಸ್ ಮಾಡೋದು, ಮಣ್ಣನ್ನು ಅಗಿಯೋದು, ಎರಡು ಕಡೆ ಅಗಿತೆ ಸರ್.
ಹಾಂ ಸರ್.
ನೋಡಿ, ಹಿಂದೆ ಮುಂದೆ ಬ್ಲೇಡ್ ಎರಡು ಕಡೆ ಇದಾಗುತ್ತೆ, ಚೂಪಿದೆ. ಸೊ ಆರಾಮಾಗಿ ಒಂದು ದಿನಕ್ಕೆ 1 ಎಕರೆ ಮಾಡ್ಕೋಬಹುದು.
ಸರ್, ಇದ್ರ ಪ್ರೈಸು?
1500 ಇದೆ ಸರ್.
ಓಕೆ.
ಇವೆಲ್ಲ ಟೂಲ್ಸ್ ಇದಾವಲ್ಲ ಸರ್, ಏನಿಲ್ಲ ಅಂದ್ರೂ ಮುಕ್ಕಾಲು ಎಕರೆಯಿಂದ 1 ಎಕರೆ ಒಂದು ಆಳು ಮಾಡೇ ಮಾಡ್ತಾನೆ.
ಹಾಂ ಸರ್.
ಯಾಕಂದ್ರೆ ರೈತರ ಕಷ್ಟ ನಷ್ಟ ನಮ್ಗೆ ಗೊತ್ತಿದೆ. ಈಗ ಎಷ್ಟೊಂದು ಜನ 1 ಎಕರೆಗೆ 10 ಜನ ತಗೊಂಡು ಅವ್ರು ಕೂಲಿ ಕೊಟ್ಟು ಇವ್ರು ಲಾಸ್ಟಿಗೆ ನಮ್ಗೆ ಲಾಭ ಬಂದಿಲ್ಲ ಅಂತ ಇದು ಮಾಡೋ ಬದಲು ಒಂದು ಟೂಲ್ ತಗೊಂಡು ಚೆಕ್ ಮಾಡ್ಕೊಂಡು ಆಯ್ತು ರೀ ರಾಮ್ ಸರ್ ಹೇಳಿದ್ದು ಒಳ್ಳೇದೈತಿ ಅಂದ್ರೆ ಅವ್ರು ತಗೋಬೋದು. ಮತ್ತೆ ನೆಕ್ಸ್ಟ್ ನಾವೆಲ್ಲವೂ ಎಲ್ಲ ಕಡೆ ಕಳಿಸ್ತೀವಿ, ಕೊರಿಯರ್ ಕಳಿಸ್ತೀವಿ, ಎಲ್ಲ ಕಳಿಸ್ತೀವಿ. ಸೊ ಇದೆಲ್ಲ ರ್ಯಾಕ್ ಸರ್, ಬೆಸ್ಟ್ ಪ್ರೈಸ್ ₹500 ಯಾರು ಕೊಡಲ್ಲ ಈ ಕಾಲದಲ್ಲಿ, ಮಾಡೋರು ಇಲ್ಲ.
ಹಾಂ ಸರ್. ಹೌದು ಸರ್.
ಸರ್ ಇದು 3, 4, 5, 6 ಎಲ್ಲ ಹಲ್ಲುಗಳು 500-500 ರೂಪಾಯಿಗೆ ಕೊಡ್ತಾ ಇದೀವಿ.
ಎಲ್ಲ 500 ರೂಪಾಯಿನಾ ಸರ್?
500 ರೂಪಾಯಿ. ಇವು ಕೂಡ ಸರ್, ಇದು 500 ರೂಪಾಯಿ, ಇದು 400 ರೂಪಾಯಿ. ದೊಡ್ಡ ಚಲಿಕೆ ಚಿಕ್ಕ ಚಲಿಕೆ ಅಂತ.
ಹಾಂ sir.
So 400, 500. So best and best ರೇಟಲ್ಲಿ ಅವರು ಕೊಟ್ಟಿದ್ದ ರೊಕ್ಕ ಒಂದು ದಿನದಲ್ಲೇ ಅವ್ರಿಗೆ ರಿಟರ್ನ್ ಆಗುತ್ತೆ ಯೂಸ್ ಮಾಡಿದ್ರೆ.
ಹಾಂ ಸರ್.
ಒಂದು ದಿನದಲ್ಲಿ ಅಷ್ಟು ಮಟ್ಟ ಗ್ಯಾರಂಟಿ ಸರ್. ಎಲ್ಲವೂ ಟೆಸ್ಟಿಂಗ್ ಇದೆ ಸರ್ ಅಲ್ಲಿ, ನಮ್ಮೆಲ್ಲ ಟೆಸ್ಟಿಂಗ್ ಇದೆ.
ಹಾಂ ಸರ್.
ಇಲ್ಲಿ ಬಂದವ್ರಿಗೆ ಟೆಸ್ಟ್ ಮಾಡ್ತಾರೆ, ಕೈಯಾಗ ಕೊಡ್ತೀವಿ, ಮಾಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ.
ಹಾಂ ಸರ್.
ರೈತರೊಬ್ರು ನೋಡ್ತಾ ಇದ್ದಾರೆ, ಆಮೇಲೆ ತಗೊಳ್ಳಿ ಅಂತ ಹೇಳ್ತೀವಿ ಸರ್.
ಹಾಂ ಸರ್.
ಎಲ್ಲ ಪೀಸ್ ಇಲ್ಲಿದೆ ಸರ್, ಎಲ್ಲ ಟೆಸ್ಟಿಂಗ್ ಇಟ್ಟಿರ್ತೀವಿ, ಇಲ್ಲಿ ಡಿಸ್ಪ್ಲೇ ಮಾಡಿರ್ತೀವಿ. ಅವ್ರು ಒಂದ್ ವೇಳೆ ಬರ್ಲಾಕದವ್ರನ್ನ ವಿಡಿಯೋ ಕಾಲ್ ಮಾಡಿದ್ರೆ ವಿಡಿಯೋ ಕಾಲಲ್ಲಿ ಹೇಳ್ಕೊಡ್ತೀವಿ.
ಹಾಂ ಸರ್.
ಜಸ್ಟ್ ಫುಲ್ ಅಂಡ್ ಪೀಸ್ ಅಂತೀವಲ್ಲ ಸರ್, ಹಿಂದ್ಗಡೆ ಹರಿತು, ಮುಂದ್ಗಡೆ ಹರಿತು, ಹಿಂದ್ಗಡೆ ಮುಂದ್ಗಡೆ ಮಣ್ಣೇ ಹರಿತಾ ಇದೆ ಇಲ್ಲಿ ಸೈಟ್.
ಹಾಂ ಸರ್.
ಒಂದ್ ವೇಳೆ ಅವ್ರದ್ದು ಹೊಲ ಮೆತ್ತಗಿರುತ್ತೆ, ಅರ್ಧೇ ಹರಿತೈತಿ. ಹಂಗೆ ಸರ್ ಇದೊಂದು ಇದೆ, ಎಲ್ಲ ಟೆಸ್ಟಿಂಗ್ ಇದೆ ಸರ್, ಬಂದು ನೋಡ್ಕೋಬಹುದು, ಡೌಟ್ ಇಲ್ಲ. ಇವೆಲ್ಲ ಟೆಸ್ಟಿಂಗ್ ಪೀಸ್ಗಳೇ.